ನಾವು ವೀಡಿಯೋಸ್ ಮಾಡ್ತೀವಿ, ವೀಡಿಯೋಸ್ ನೀವೆಲ್ಲ ನೋಡ್ತೀರಾ, ನಾವು ಒಂದು ಕಡೆ ಹೇಳಿರ್ತೀವಿ ಈ ಪ್ರಾಡಕ್ಟ್ಸ್ ತೊಗೊಳ್ಳಿ ನಿಮ್ಗೆ ಯೂಸ್ ಆಗುತ್ತೆ ಅಂತ. ಕೆಲವೊಬ್ರು ತೊಗೊಳ್ತಾರೆ, ಕೆಲವರು ಪಾಸಿಟಿವ್ ನೋಟಲ್ಲಿ ತೊಗೊಂಡಿರ್ತಾರೆ, ಕೆಲವರು ಅದೇ ರೀತಿ ನೆಗೆಟಿವ್ ಕಮೆಂಟ್ಸು ಹಾಕ್ತಾರೆ. ಬಟ್ ನೆಗೆಟಿವ್ ಕಮೆಂಟ್ಸ್ಗೆ ನಾನು ಜಾಸ್ತಿ ತಲೆನೇ ಕೊಡಲ್ಲ. ನನ್ನ ವೀಡಿಯೋ ಸ್ಟಾರ್ಟಿಂಗಿಂದನೂ ಅಷ್ಟೇ. ಯಾಕಂದರೆ ನನ್ನ ಮೈಂಡಲ್ಲಿ ನನ್ನ ಫಿಕ್ಸು, ನನಗೆ ಗೊತ್ತು ಎಸ್ ಇದು ವರ್ಕ್ ಆಗುತ್ತೆ 100% ಅಂತ ನನಗೆ ಗೊತ್ತಿದೆ ಅದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಒಬ್ಬರು ನನಗೆ ಕಮೆಂಟ್ ಹಾಕಿದರು, ಅವ್ರದ್ದು ಪಿನ್ ಮಾಡ್ತೀನಿ, ಓಕೆನಾ. ಅವ್ರ ಹೆಸರು ಸರಿತಾ ಮ್ಯಾಮ್ ಅಂತ. ಜಸ್ಟ್ ಈಗ ಒಂದು 15 ನಿಮಿಷಕ್ಕೆ ಮುಂಚೆ ಹಾಕಿದರು. ನನಗೆ ನಿಜವಾಗ್ಲೂ ಮನಸ್ಸಿಗೆ ತಾಟಿದ ವಿಷಯ ಇದು. ಯಾಕೆಂದರೆ ಇದಕ್ಕೆ ಮುಂಚೆನೂ ಅವ್ರು ನನಗೆ ಸ್ಟಾರ್ಟಿಂಗಲ್ಲಿ ನಾನು ಯಾವಾಗ ಈ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಮಾಡುವಾಗ ನನಗೆ ಹೇಳಿದರು, ನನಗೆ ಇದಿದೆ ಪ್ರಾಬ್ಲಮ್ ಇದೆ, ಹೋಗುತ್ತಾ ಹೇಮಾ ಅಂತ ಕೇಳಿದರು. ನನಗೆ ಅವ್ರಿಗೇನಂದರೆ, ಮ್ಯಾಮ್ ನೀವು ಉಪಯೋಗಿಸಿ, ನಾನು 100% 1000% ಕಾನ್ಫಿಡೆನ್ಸ್. ಅವ್ರನ್ನ ಕೇಳಿದೆ ನಿಮ್ಮ ಲೆವೆಲ್ ಆಫ್ ಸ್ಕಿನ್ ಟೈಪ್ ಯಾವ ರೀತಿ ಇದೆ ಅಂತ. ಯೂಶಲಿ ಕೇಳ್ತೀನಿ ಕೆಲವ್ರಿಗೆ, ಸುಮಾರು ವರ್ಷದಿಂದ ಇರೋರಿಗೆ. ನನಗೆ ತುಂಬ ಸಂತೋಷ, ಮನಸ್ಸಿಗೆ ನಾಟಿದ್ದು ಒಂದು ಕಮೆಂಟಲ್ಲಿ, ಸುಮಾರು ಕಮೆಂಟ್ಸ್ ಇದೆ, ಅದರಲ್ಲಿ ಇದು ಒಂದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಏನು ಹಾಕಿದ್ದಾರೆ ಅಂದರೆ, ಮ್ಯಾಮ್ ನಾನು ನೀವು ಹೇಳಿದ ಕಸ್ತೂರಿ ಅರ್ಶಿನ ಆ್ಯಂಡ್ ರೆಡ್ ಸ್ಯಾಂಡಲ್ ಚಂದನ ಯೂಸ್ ಮಾಡ್ತಾ ಇದ್ದೆ 1 ಮಂತಿಂದ, ನೀವು ಹೇಳಿದ ಶಾಪಲ್ಲೇ ತೊಗೊಂಡೆ. ಬಟ್ ನನಗೆ 10 ಇಯರ್ಸಿಂದ ಇದು ಬಾಯಿ ಸುತ್ತ ಮತ್ತು ಮೂಗು ಸೈಡಲ್ಲಿ ಬ್ಲ್ಯಾಕ್ ಇತ್ತು, ಫುಲ್ ನನ್ನ ಫೇಸ್ ಎಲ್ಲ ವೈಟ್ ಇದ್ದರು, ಅಲ್ಲಿ ಮಾತ್ರ ತುಂಬ ಬ್ಲ್ಯಾಕ್ ಇತ್ತು. ಅವ್ರು ನನಗೆ ಫಸ್ಟ್ ಕಮೆಂಟ್ ಹಾಕಿದ್ರಲ್ಲ ಸುಮಾರು ತಿಂಗಳ ಕೆಳಗಡೆ, ಆವಾಗಲೂ ಅವ್ರು ಇದೇ ಹೇಳಿದ್ರು ನನಗೆ. ನಾನಂದೆ ನೀವು ಯೂಸ್ ಮಾಡಿ ಮ್ಯಾಮ್ ಅದನ್ನು ಅಂತ. ಕೇಳಿಸ್ಕೊಳ್ಳಿ ಫ್ರೆಂಡ್ಸ್. ಬಟ್ ಈ ಟರ್ಮರಿಕ್ ಯೂಸ್ ಮಾಡ್ತಿದ್ದಂಗೆ ನನಗೆ 70% ಕಮ್ಮಿ ಆಗಿದೆ. ಇದಕ್ಕಿಂತ ಇನ್ನೇನು ಫ್ರೆಂಡ್ಸ್ ಹೇಳಿ, ನನಗೆ ಅಲ್ಲಿ ಕಮಿಷನ್ ಸಿಕ್ತು ಇಲ್ಲಿ ಕಮಿಷನ್ ಸಿಕ್ತು ಅನ್ನೋದಕ್ಕಿಂತ ಅದು ಖರ್ಚಾಗೋಗುತ್ತೆ ಕಮಿಷನ್ ತೊಗೊಂಡಿರೋದು. ಬಟ್ ಈ ಮಾತುಗಳು ನಾವು ಬದುಕಿರೋಷ್ಟು ದಿನಾನೂ ನಮ್ಮ ಜೊತೆ ಇರುತ್ತೆ ಅಲ್ವಾ. ಸೊ ನಂಗೆ ತುಂಬ ಖುಷಿ ಆಯಿತು ಸರಿತಾ ಮ್ಯಾಮ್. ಇನ್ನೂ ನಿಮ್ಮ ಸ್ಕಿನ್ನು ಟೋಟಲಾಗಿ ಫುಲ್ ಮೊದಲು ಹೆಂಗಿದ್ರೋ ಹಂಗಾಗಬೇಕು, ಅದೇ ನನ್ನ ಆಸೆ. Thank you ma'am ಅಂತ ಅಂತಿದ್ದಾರೆ. ಎಸ್, ಕನ್ಸಿಸ್ಟೆನ್ಸಿ ಇದ್ದೇ ಇರುತ್ತೆ ಮ್ಯಾಮ್, ಆಯುರ್ವೇದಿಕಲ್ಲಿ ಕನ್ಸಿಸ್ಟೆನ್ಸಿ ಇದ್ದೇ ಇರುತ್ತೆ, ಅದಕ್ಕೆ ನಾನು guarantee. Thank you so much. ನೀವು ಈ ವಂಡರ್ಫುಲ್ ಫೀಡ್ಬ್ಯಾಕ್ ನನಗೆ ಕೊಟ್ಟಿದ್ದೀರಾ. 10 ವರ್ಷದಿಂದ ಇರೋದು ಹೋಗಿದೆ ಅಂದರೆ ಅದು ಭಗವಂತನ ಆಶೀರ್ವಾದ, ನಮ್ಮ ಭಗವಂತನ ರೂಪದಲ್ಲಿ ನನ್ನ ಬಾಯಲ್ಲಿ ಹೇಳಿಸಿದೆ ಅಷ್ಟೇ ಅಂತ ಹೇಳ್ಕೊಳ್ತೀನಿ. ಇದು ಹೇಮಾ ನಾಗರಾಜ್ದು ಏನೂ ಇಲ್ಲ, ನಾನೊಂದು ಮೀಡಿಯೇಟರ್ ಅಷ್ಟೇ. ಸೊ ನಿಮ್ಮ ಸ್ಕಿನ್ ಬೆಸ್ಟಾಗಿ ದಯವಿಟ್ಟು ಪಿನ್ ಮಾಡ್ತೀನಿ, ಆ ಕಮೆಂಟ್ಸ್ನ ಓದಿ. ಯಾರ್ಯಾರು ನೆಗೆಟಿವ್ ಕಮೆಂಟ್ಸ್ ಹಾಕ್ತೀರೋ ಫಸ್ಟ್ ಪ್ರಾಡಕ್ಟ್ ಯೂಸ್ ಮಾಡಿ, ಆಯಿತಾ? ಪ್ರಾಡಕ್ಟ್ ಯೂಸ್ ಮಾಡಿ ಮ್ಯಾಮ್. ಇವರು 1 ಮಂತಿಂದ ಯೂಸ್ ಮಾಡ್ತಿದ್ದಾರೆ. ಸೊ ಪ್ರಾಡಕ್ಟ್ ಯೂಸ್ ಮಾಡಿ ನೋಡಿ. ಆಯುರ್ವೇದಿಕಲ್ಲಿ ನಿಮ್ಗೆ ಯಾವತ್ತೂ ಅಷ್ಟೇ ನೆಗೆಟಿವ್ ಎಫೆಕ್ಟ್ ಇರಲ್ಲ, ಎಲ್ಲೋ ಲಕ್ಷಕ್ಕೊಬ್ಬರು ಲಕ್ಷಕ್ಕೊಬ್ಬರು. ಸೊ ನಾನು ಹೇಳೋದಿಷ್ಟೇ, ಆಯುರ್ವೇದ ನಾವು ಸುಮ್ಮನೆ ಏನು ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ವಾ? ನಾವು ಯೂಸ್ ಮಾಡಿ ಪ್ರಾಡಕ್ಟ್ನ ಇದು ಮಾಡಿದ್ಮೇಲೆ ನಿಮ್ಗೆ ಹೇಳೋಕ್ಕಾಗೋದು. ಇದು ಸೋಷಿಯಲ್ ಪ್ಲ್ಯಾಟ್ಫಾರ್ಮ್. ಎಸ್ಪೆಷಲಿ ನಾನು ದೇವ್ರನ್ನ ತುಂಬ ನಂಬ್ತೀನಿ, ನನ್ನ ಕೆಲಸನೇ ದೇವರು ಅಂತ ನಾನು ನಂಬ್ತೀನಿ. ಸೊ ಸುಳ್ಳು ಸುಳ್ಳು ಹೇಳ್ಕೊಂಡು ವ್ಯೂಸ್ಗೋಸ್ಕರ ನಾನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ನನ್ನ ಶ್ರಮ ಇದೆ, ನನ್ನ ಎಫರ್ಟ್ ಇದೆ, ಎಲ್ಲದಕ್ಕಿಂತ ಮುಂಚೆ ನಾನು ನನ್ನ ಸ್ಕಿನ್ಗೆ ಅಪ್ಲೈ ಮಾಡಿರ್ತೀನಿ ಅದನ್ನು. ಸೊ ಒಂದೆರಡು ದಿನ ಅಲ್ಲ, 3-4 ದಿನಕ್ಕೆ ಮುಂಚೆ ನಾನು ಟ್ರಯಲ್ ಎರರ್ ಮಾಡಿ ನಾನು ವೀಡಿಯೋ ಮಾಡೋದು.
ಸೊ ನಂಗೆ ತುಂಬ ಖುಷಿ ಆಯಿತು ಸರಿತಾ ಮ್ಯಾಮ್. ಇದೇ ಥರ ದಯವಿಟ್ಟು ಫೀಡ್ಬ್ಯಾಕ್ಸ್ ಕೊಡಿ. ಸುನಂದ ಮ್ಯಾಮು ಕೊಟ್ಟಿದ್ದಾರೆ feedback, thank you so much. ಅದರಲ್ಲೂ ನಮ್ಮ ಉಷಾ ಮ್ಯಾಮು, ಉಷಾ ಜಯಂತಿ ಮ್ಯಾಮು ಕೊಡಗುಯಿಂದನೂ ಕೊಟ್ಟಿದ್ದಾರೆ. ದಯವಿಟ್ಟು ನೀವು ಯಾವ ಊರಿಂದ ಕೊಡ್ತೀರಾ ಅಂತ ಒಂದು ಫೀಡ್ಬ್ಯಾಕ್ ಕೊಡಿ. ಉಷಾ ಜಯಂತಿ ಮ್ಯಾಮು ಕೊಡಗುಯಿಂದ ಅಂತ ಹೇಳಿದ್ರು, ಅವ್ರ ಅಮ್ಮನೂ ಯೂಸ್ ಮಾಡ್ತಿದ್ದಾರೆ, ಅವರು ಯೂಸ್ ಮಾಡ್ತಿದ್ದಾರೆ. So thank you so much ma'am ನಿಮಗೆ. ನಮ್ಮ ಸುನಂದ ಮ್ಯಾಮ್ಗೂ thank you, ನಮ್ಮ ಸರಿತಾ ಮ್ಯಾಮ್ಗೂ thank you so much. ಇನ್ನೂ ಯಾರ್ಯಾರು ಯೂಸ್ ಮಾಡ್ತಿದ್ದೀರಾ, ಏನಾದ್ರು ನಿಮಗೆ ಚೇಂಜಸ್ ಗೊತ್ತಾದರೆ ಅದು ಹೇಳಿ. ನೆಗೆಟಿವ್ ಏನಾರು ಆದರೆ ಅದನ್ನು ಹಾಕ್ತಿದ್ದೀರಾ ಹಾಕಿ, ಯಾಕಂದರೆ ನೆಗೆಟಿವಿಂದನೇ ಪಾಸಿಟಿವ್ ಆಗೋದು. ಸೊ ಯಾರ್ಯಾರಿಗೆ ಯಾವ ಯಾವ ರೀತಿ ಚೇಂಜಸ್ ಆಗ್ತಿದೆ ಅಂತ ಇವತ್ತಿನ ವೀಡಿಯೋಲಿ ಹಾಕ್ತಾರೆ, ನಾವು ನೋಡೋಣ, ಓಕೆನಾ? ನೆಕ್ಸ್ಟು ಇವತ್ತಿನ ವೀಡಿಯೋ ತುಂಬ ಸ್ಪೆಷಲು. ಈಗ ತುಂಬ ಬೇಸಿಗೆ ಆಗೋಗಿದೆ. ಈ ಡ್ರೈ ಸ್ಕಿನ್ನು ಮತ್ತು ಸ್ಕಿನ್ ಪ್ರಾಬ್ಲಮ್ ಇರೋರಿಗೆ ಈ ಬೇಸಿಗೆ ಅಂದರೆ ಸ್ವಲ್ಪ ಏನಂತೀವಿ, ತುಂಬ ಜಾಸ್ತಿ ಸ್ಕಿನ್ ಅಲರ್ಜೀಸ್ ಜಾಸ್ತಿ ಆಗುತ್ತೆ ಈ ಸಮ್ಮರಲ್ಲಿ. ಸೊ ಅದಕ್ಕೆ ಇವತ್ತೊಂದು ಫ್ಲ್ಯಾಕ್ಸ್ ಅಂದರೆ ನಮ್ಮ ಅಗಸೆ ಬೀಜದ ಜೆಲ್ಲಿಂದ ಒಂದು ಪ್ಯಾಕ್ ಮಾಡಿದ್ದೀನಿ, ಅದರಿಂದ ಒಂದು ಮಸಾಜಿಂಗ್ ಕ್ರೀಮ್ ಮಾಡಿದ್ದೀನಿ. ಜಾಸ್ತಿ ಟೈಮ್ ವೇಸ್ಟೇ ಮಾಡೋದು ಬೇಡ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. Thank you so much Sarita ma'am ಅಂತ ಹೇಳ್ತಾ ಇವತ್ತಿನ ವೀಡಿಯೋ.
ಫ್ರೆಂಡ್ಸ್, ಇದನ್ನು ನೀವು ಬೇಕಾದರೆ 4 ದಿನ ಒಂದು ವಾರಕ್ಕೆ ಮಾಡಿಟ್ಕೊಳ್ಬೋದು. ಸುಮಾರು 1 ಚಮಚದಷ್ಟು ನಾನಿಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ನ ಅಗಸೆ ಬೀಜನ ತೊಗೊಂಡಿದ್ದೀನಿ. ಇದರದ್ದು ಜೆಲ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. 1 ಚಮಚದಷ್ಟು ನಾವು ಇಲ್ಲಿ ಅಗಸೆ ಬೀಜ ತೊಗೊಂಡ್ರೆ ಸುಮಾರು ಒಂದು 3/4 ಟಂಬ್ಲರಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ತಣ್ಣೀರು ಹಾಕ್ಕೊಂಡು ಇದನ್ನು ಸ್ಟವ್ ಮೇಲಿಟ್ಟು ಇದನ್ನು ಸಿಮ್ಮಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಒಂದು 5 ನಿಮಿಷ ಕುದಿಸಿ ಸಾಕು, ಜಾಸ್ತಿ ಟೈಮ್ ಬೇಡ. 5 ನಿಮಿಷ ಕುದಿಸಿದ ತಕ್ಷಣ ನಮಗೆ ಜೆಲ್ ಆಕಾರಕ್ಕೆ ಇದು ಬಂದ್ಬಿಡುತ್ತೆ. ಒಂಥರ ಲೋಳೆ ಲೋಳೆ ಥರ, ಬಬಲ್ಸ್ ಬಬಲ್ಸ್ ಥರ ಇರುತ್ತೆ, ಓಕೆನಾ? ಇದು ಆಗಲಿ. ಇಲ್ಲೊಂದು ಚಮಚದಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಅರ್ಧ ಗಂಟೆ ನೆನೆ ಹಾಕ್ಕೊಂಡಿದ್ದೀನಿ. ಮಾಮೂಲಿ ನೀವು ಊಟ ಮಾಡೋ ಅಕ್ಕಿನ ತೊಗೊಳ್ಳಿ. ಈ ಅಕ್ಕಿ ತೊಳೆದಿದ್ದ ನೀರಿದೆಯಲ್ಲ ಫ್ರೆಂಡ್ಸ್, ಅಂದರೆ ಅಕ್ಕಿ ನೆನೆಸಿದ ನೀರು, ಅದರೊಳಗೆ ನಾನು ನಮ್ಮ ಟ್ಯಾಬ್ಲೆಟ್ ಹಾಕ್ತಾಯಿದ್ದೀನಿ. ನಮ್ಮ ಮಾಸ್ಕ್ ಟ್ಯಾಬ್ಲೆಟು. ಇದಂತೂ ಸುಮಾರು ಜನ ಲಿಂಕ್ ಕೇಳಿ ತೊಗೊಂಡಿದ್ದಾರೆ, ಎಲ್ಲರಿಗೂ ಫೇವ್ರೇಟು, ಓಕೆನಾ? ಇದಾಗಲೇ ನೋಡಿ ಜೆಲ್ ಫಾರ್ಮಲ್ಲಿ ಬರ್ತಿದೆ. ಒಂದು 5 ನಿಮಿಷ ಆಯಿತು. ನೀವು ಒಂದು ಮಿನಿಮಮ್ ಅಂದರೆ ಒಂದು 15 ನಿಮಿಷ ಅಕ್ಕಿನ ನೆನೆಸ್ಕೊಳ್ಳಿ, ಓಕೆನಾ? ಈ ಜೆಲ್ನ ಸಪ್ರೇಟ್ ಮಾಡ್ಕೊಳ್ತೀನಿ. ಆ ಸ್ಕ್ರಬ್ ಏನಿದೆಯೋ ಅದನ್ನು ಸಪ್ರೇಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಲೋಳೆ ಥರ ಅಲೋವೆರಾ ಥರ ಅಂಟ್ಕೊಳ್ಬೇಕು. ಅದಕ್ಕೆ ನಾನು ಗ್ರೀನ್ ಗ್ರಾಮ್ ದಾಲ್ ಅಂದರೆ ಹೆಸರು ಕಾಳಿನ ಪುಡಿ ಅಂಗಡೀಲಿ ರೆಡಿಮೇಡ್ ಸಿಗುತ್ತೆ. ಸೊ ಅದನ್ನು ತೊಗೊಳ್ಳಿ. ಮನೇಲಿದ್ದರೆ ಹಿಟ್ಟನ್ನ ಸ್ಪ್ರೌಟೆಡ್ ಮಾಡಿಕೊಂಡು ಮೊಳಕೆ ಬರೆಸಿ ಅದನ್ನು ಒಣಗಿಸಿ ಪೌಡ್ರ್ ಮಾಡ್ಕೊಳ್ಳಿ. ಈಗ ಮಾಡೋಕ್ಕೆ ಹೋಗ್ಬಿಡೋಣ ಬನ್ನಿ. ಫಸ್ಟು ಅದು ಏನಿತ್ತು, ನಾನು ಅದನ್ನು ಜೆಲ್ನ ಸಪ್ರೇಟ್ ಮಾಡಿಕೊಂಡೆ, ಆ ಇದನ್ನು ಸಪ್ರೇಟ್ ಮಾಡಿಕೊಂಡೆ ಅಲ್ವಾ, ಫ್ಲ್ಯಾಕ್ಸ್ ಸೀಡ್ಸ್ನ. ಅದನ್ನು ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಒಂದು 5ರಿಂದ 10 ನಿಮಿಷ ಮಾಡಿದ್ದೀನಿ ಮಸಾಜ್ನ. ಬಟ್ ನಾನಿಲ್ಲಿ ವೀಡಿಯೋನ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ, ಯಾಕಂದರೆ ಲಾಂಗ್ ಆಗೋಗುತ್ತೆ ಅಂದ್ಬಿಟ್ಟು ಕಟ್ ಮಾಡಿದ್ದೀನಿ. ನೀವು ಒಂದು 10 ನಿಮಿಷ ಧಾರಾಳವಾಗಿ ಮಸಾಜ್ ಮಾಡಿ, ನಿಮ್ಗೆ ಇಮ್ಮಿಡಿಯೇಟು ಸ್ಕಿನ್ನು ಹೆಂಗೆ ಪಳಪಳ ಅನ್ನತ್ತೆ ಅಂದರೆ aloe vera gel transparent colour ನೋಡಿದ್ದೀರಾ, ಆ ಥರ ಆಗುತ್ತೆ ಫೇಸು. ಹೇಮಾ ಇದು ದಿನ ಮಾಡ್ಬೋದಾ ಅಂದರೆ ಎಸ್, ದಿನ ಮಾಡ್ಬೋದು. ನೋಡಿ ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ನಾನು ಕೇವಲ ಒಂದು 5ರಿಂದ 8 ನಿಮಿಷ ಮಾಡಿದೆ ಅಷ್ಟೇ. ಸೊ ನೀವು ಒಂದು 10 ನಿಮಿಷ ಧಾರಾಳವಾಗಿ ಮಾಡ್ಕೊಳ್ಳಿ. ದಿನ ಇದೊಂದು ಪ್ರೋಸೆಸ್ಸೇ ಮಾಡ್ಕೊಳ್ಳಿ, ಏನೂ ತೊಂದರೆ ಆಗಲ್ಲ.
ಸೊ ಆ ಬೀಜ ಏನೇನಿದೆಯೋ ಅದನ್ನೆಲ್ಲ ತಕ್ಕೊಂಡ್ಬಿಡ್ತೀನಿ. ನಾನು ಫೇಸ್ ವೈಪ್ ಮಾಡ್ತಿಲ್ಲ, ಬರೀ ಆ ಬೀಜ ತೆಗಿತಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಅದ್ರ ಮೇಲೆ ನಮ್ಮ ಪ್ಯಾಕ್ ಹಾಕ್ಕೊಳ್ತೀನಿ. ಯಾವುದು ಅಂದರೆ ಹೆಸರು ಕಾಳು. ಹೆಸರು ಕಾಳಲ್ಲಿ ಸ್ಕಿನ್ ವೈಟ್ನಿಂಗು ಮತ್ತು ಏನಂತೀವಿ ಬ್ಲೀಚ್ ಮಾಡೋ ಕೆಪಾಸಿಟಿ ಇದೆ. ಅದಕ್ಕೆ ನಾನು ಹಾಕಿರೋದು ಅಲೋವೆರಾ ಜೆಲ್ಲು. ಆ ಲೋಳೆ ಥರ ಬಂತಲ್ಲ, ಅದನ್ನು ಮಿಕ್ಸ್ ಮಾಡಿದ್ದೀನಿ. ನೀರು, ರೋಸ್ ವಾಟ್ರು ಹಾಕಬೇಡಿ. ನೋಡಿ ಗ್ಲೋ ಯಾವ ಇದೆ ಅಂತ. ಧಾರಾಳವಾಗಿ ಒಂದು 10-20 ನಿಮಿಷ ಮಾಡ್ಕೊಳ್ಳಿ, ಏನೂ ಆಗಲ್ಲ. ನಾನು 10-20 ನಿಮಿಷ ಮಾಡಿದೆ, ವೀಡಿಯೋ ಲಾಂಗ್ ಆಗೋಗುತ್ತೆ ಅಂತ ಅದನ್ನು ಕಟ್ ಮಾಡಿದ್ದೀನಿ ಅಷ್ಟೇ. ಎಡಿಟ್ ಮಾಡುವಾಗ ನೀವು ಒಂದು 10-20 ನಿಮಿಷ ಧಾರಾಳವಾಗಿ ಮಾಡ್ಕೊಳ್ಳಿ. ಹಿಮ ದಿನ ಮಾಡ್ಬೋದು, ನಿಜವಾಗ್ಲೂ ದಿನ ಮಾಡ್ಕೊಳ್ಳಿ, ನೀವೇ ನೋಡ್ತೀರಾ ಚೇಂಜು. ಬಟ್ ಮಾಡಿ ಇಟ್ಕೊಳ್ಬೇಡಿ, ಓಕೆನಾ? ಈಗ ಇದು ಅಪ್ಲೈ ಮಾಡಿಬಿಡ್ತೀನಿ. ಇದು ಬಿದೋಗೋ ಚಾನ್ಸಸ್ ಇರುತ್ತೆ, ಜಾರುತ್ತೆ ಅದು ಗಿಟ್ಟಿಯಾಗಿ. ಸೊ ಅದಕ್ಕೆ ನಮ್ಮ ಮಾಸ್ಕು, ಈ ಮಾಸ್ಕಲ್ಲಿ ಏನು ಮಾಡಿದ್ದೀನಿ ಅಂದರೆ ಅಕ್ಕಿ ನಾನು ನೆನೆಸಿರೋ ನೀರಲ್ಲಿ ಫುಲ್ಲು ಬ್ಲೀಚಿಂಗ್, ಅಕ್ಕಿಲಿ ಬ್ಲೀಚಿಂಗ್ ಏಜೆಂಟ್ ಜಾಸ್ತಿ ಇದೆ, ಓಕೆನಾ? ನಾನು ಹೇಳ್ದಂಗೆ ಈ ಕೊರಿಯನ್ಸು, ಜಾಪ್ನೀಸ್ ಎಲ್ಲ ಜಾಸ್ತಿ ಅಕ್ಕಿ ಬೇಸೆ ತಗೊಳ್ಳೋದು. ಸೊ ನೋಡಿ, ಒಂದು 8 ನಿಮಿಷ ಆದಮೇಲೆ ತೆಗಿತಾ ಇದ್ದೀನಿ. ಮ್ಯಾಜಿಕ್ ನೋಡಿರಿ ಯಾವ ರೀತಿ ಇದೆ ಅಂತ. ಸೊ ಈ ಮಾಸ್ಕ್ ಒಂದು 350 ರೂಪಾಯಿನೋ ಒಂದು 50 ಮೇಲಿರುತ್ತೆ ಟ್ಯಾಬ್ಲೆಟ್ಸು. ತುಂಬ ಈಸಿ, 2 ನಿಮಿಷದಲ್ಲಿ ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಆದಷ್ಟು ನಾನು ಹತ್ತಿರದಿಂದ ಝೂಮ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇದಾದಮೇಲೆ ಸೋಪು ಏನೂ ಹಾಕಬೇಡಿ, ಓಕೆನಾ ಫ್ರೆಂಡ್ಸ್? ಸೊ ಏರ್ ಆಯಿಲ್ದು ಪ್ರಿಪ್ರೇಷನ್ ಆ್ಯಕ್ಚುಲಿ ಇವತ್ತು ಬರಬೇಕಾಯಿತು, ನಾಳೆ ಡೆಫಿನೆಟಾಗಿ ಪೋಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೋಗ್ಬರಲ್ಲ. Thank you for watching.